ಆತ್ಮೀಯ ಬಂಧುಗಳೇ, ಇವತ್ತು ಸಾಯಂಕಾಲ 14ರಂದು ಯಮಕನಮರಡಿ ವಿಧಾನಸಭೆ ವ್ಯಾಪ್ತಿಯ ಪ್ರಜಾಧ್ವನಿ ಕಾರ್ಯಕ್ರಮವನ್ನು ಬೆಳಗಾವಿ ತಾಲೂಕಿನ ಬುತ್ರಾಮಟ್ಟಿ ಗ್ರಾಮದಲ್ಲಿ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಜಿಲ್ಲಾ ಎಲ್ಲ ಮುಖಂಡರು, ಶಾಸಕರು, ನಮ್ಮ ಪಕ್ಷದ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಇದೊಂದು ಐತಿಹಾಸಿಕ ಮತ್ತು ಬೃಹತ್ ಸಮಾವೇಶ. ದಯವಿಟ್ಟು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈ ಕಾರ್ಯಕ್ರಮದ ಬಗ್ಗೆ ಒಂದೇ ಒಂದು ನನ್ನ ಸಲಹೆ ವಿನಂತಿ ಅಂದ್ರೆ, ಕಾರ್ಯಕ್ರಮ 5 ಗಂಟೆಯಿಂದ 7:30ವರೆಗೆ ಕಾರ್ಯಕ್ರಮ ನಿಗದಿಯಾಗಿದೆ. ಅಷ್ಟರಲ್ಲಿ ನಾವು ಅದನ್ನ ಮುಕ್ತಾಯಗೊಳಿಸ್ತೀವಿ. ಕಾರ್ಯಕರ್ತರು 5 ಗಂಟೆ ನಂತರ 5:30 ಒಳಗಡೆ ಕಾರ್ಯಕ್ರಮದ ಸ್ಥಳದಲ್ಲಿ ಹಾಜರಿರಬೇಕು ಮತ್ತು ಸುಮಾರು 7:30ವರೆಗೆ ತಾವೆಲ್ಲ ಉಪಸ್ಥಿತ ಇರಬೇಕಲ್ಲಿ. ಮತ್ತೆ ಬಹಳಷ್ಟು ನಾವು ಕಾರ್ಯಕ್ರಮದಲ್ಲಿ ಬೇಗ ತಾವು ಬರ್ತೀರಿ, ಬೇಗ ಹೋಗಿ ಬಿಡ್ತೀರಿ, ಹಾಗಾಗಬಾರ್ದು ಕಾರ್ಯಕ್ರಮ. ಅದಕ್ಕಾಗಿ ವಿನಂತಿ ಮಾಡ್ತಾ ಇದ್ದೀನಿ, 5:30 ಒಳಗಾಗಿ ನೀವು ಅಲ್ಲಿ ತಮ್ಮ ಆಸನದಲ್ಲಿ ಕುಳಿತುಕೊಳ್ಬೇಕು. 7:30ಗೆ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಅದಕ್ಕಾಗಿ ಅಲ್ಲಿಯವರೆಗೆ ಶಿಸ್ತುಬದ್ಧ ಕಾರ್ಯಕ್ರಮ ಹಾಕು, ಯಾರು ಕೂಡ ಕಾರ್ಯಕ್ರಮದಿಂದ ಆ ಕಡೆ ಈ ಕಡೆ ಹೋಗ್ಬಾರಂತ ಇದನ್ನ ವಿನಂತಿ ಮಾಡ್ತಾ ಇದ್ದೇನೆ. ತಾವು 5ರಿಂದ 5:30 ಒಳಗೆ ಸ್ಥಳಕ್ಕೆ ಹಾಜರಾಗಬೇಕು. 7:30 ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಅಲ್ಲಿವರೆಗೆ ತಾವು ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಕಾಂಗ್ರೆಸ್ ಸಮಾವೇಶವನ್ನ ಯಶಸ್ವಿಗೊಳಿಸಬೇಕಂತ ನನ್ನ ಯಮಕನಮರಡಿ ಭಾಗದ ಎಲ್ಲ ಕಾರ್ಯಕರ್ತರಿಗೆ ನಾ ವಿನಂತಿ ಮಾಡ್ತೇನೆ.